ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಕನಕದಾಸ ಜಯಂತಿಯ ಕುರಿತು ಒಂದು ಚಿಕ್ಕ ಭಾಷಣವನ್ನು ನೋಡೋಣ. ಅದಕ್ಕೂ ಮೊದಲು ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕುಲ ಕುಲ ಎಂದು ಹೊಡೆದಾಡದಿರಿ ಹುಚ್ಚಪ್ಪಗಳಿರ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ. ಆತ್ಮ, ಜೀವ, ಗಾಳಿ, ನೀರು, ಅನ್ನ ಯಾವ ಕುಲ ಎಂದು ಜಾತಿಯ ಬಗ್ಗೆ ಕೀರ್ತನೆಯನ್ನು ಬರೆದಿರುವ ಕನಕದಾಸರ ಬಗ್ಗೆ ಒಂದಿಷ್ಟು ಮಾತುಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಎಲ್ಲರಿಗೂ ಶುಭೋದಯ. ಹಾಗೆ ಕನಕದಾಸ ಜಯಂತಿಯ ಶುಭಾಶಯಗಳು. ಒಂದು ಸಾವಿರದ ಐದುನೂರ ಒಂಬತ್ತರಿಂದ ಒಂದು ಸಾವಿರದ ಆರುನೂರ ಒಂಬತ್ತರವರೆಗೆ ಬದುಕಿದ್ದ ಹರಿದಾಸ ಸಂತ ಮತ್ತು ದಾರ್ಶನಿಕ ದಾಸಶ್ರೇಷ್ಠ ಕನಕದಾಸರು. ಪ್ರಸಿದ್ಧ ಕವಿ, ಸುಧಾರಕ, ಸಂಗೀತಗಾರ ಹಾಗೂ ಕರ್ನಾಟಕ ಸಂಗೀತ ಸಂಯೋಜಕರಾಗಿದ್ದರು. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದ ಕುರುಬ ಸಮುದಾಯದಲ್ಲಿ ಜನಿಸಿದರು. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಕನಕದಾಸರು ವಿಜಯನಗರ ಅರಸರಿಂದ ಎಪ್ಪತ್ತೆಂಟು ಗ್ರಾಮಗಳ ಮುಖ್ಯಸ್ಥರಾಗಿ ನೇಮಕಗೊಂಡಿದ್ದರು. ಕನಕದಾಸರು ಯುದ್ಧದಲ್ಲಿ ಮಾರಣಾಂತಿಕವಾಗಿ ಗಾಯಗೊಂಡರು ಮತ್ತು ಸೋತರು ಹಾಗೂ ವಿಚಿತ್ರವಾಗಿ ಬದುಕುಳಿದರು. ನಂತರ ಯೋಧನಾಗಿ ತಮ್ಮ ವೃತ್ತಿ ಜೀವನವನ್ನು ತ್ಯಜಿಸಿದರು. ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸಲು ನಿರ್ಧರಿಸಿದರು. ತತ್ವಶಾಸ್ತ್ರದೊಂದಿಗೆ ಸಂಗೀತ ಮತ್ತು ಸಾಹಿತ್ಯವನ್ನು ಬರೆಯಲು ತಮ್ಮ ಜೀವನವನ್ನು ಮುಡುಪಾಗಿಟ್ಟರು. ಕನಕದಾಸರು ಹರಿದಾಸ ಪರಂಪರೆಗೆ ಸೇರಿದಾಗ ಅವರ ಆಧ್ಯಾತ್ಮಿಕ ಗುರುವಾದ ವ್ಯಾಸರಾಜರು ಕನಕದಾಸ ಎಂದು ಕರೆದರು. ಮೊದಲು ಅವರ ಹೆಸರು ತಿಮ್ಮಪ್ಪ ನಾಯಕ ಎಂದಿತ್ತು. ನಂತರ ಅವರಿಗೆ ಬಂಗಾರ ದೊರಕಿದ್ದರಿಂದ ಕನಕ ಎಂಬ ಹೆಸರು ಬಂದಿತು.
ನಂತರ ಅವರು ಆಧ್ಯಾತ್ಮಿಕವಾಗಿ ಹರಿದಾಸ ಪರಂಪರೆಗೆ ಸೇರಿದಾಗ ವ್ಯಾಸರಾಜರು ಕನಕದಾಸ ಎಂದು ಕರೆದರು. ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಅರ್ಪಿಸಿದ್ದಾರೆ. ಅಲ್ಲದೆ ಸಂಗೀತ ಪ್ರಪಂಚಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಸುಮಾರು ಮುನ್ನೂರ ಹದಿನಾರು ಕೀರ್ತನೆಗಳನ್ನು ರಚಿಸಿದ್ದಾರೆ. ಲಭ್ಯವಿರುವ ಕನಕದಾಸರ ಕೃತಿಗಳು ಮೋಹನ ತರಂಗಿಣಿ, ರಾಮಧ್ಯಾನ ಚರಿತ್ರೆ, ಹರಿಭಕ್ತಿ ಸಾರ, ನಳಚರಿತ್ರೆ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.